ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಮಗ ನನ್ನ ಪ್ರತಿಸ್ಪರ್ಧಿ ಲಾಯರನ್ನು ತನ್ನ ಹೆಂಡತಿಯಾಗಿ ನನ್ನ ಮನೆಗೆ ಕರ್ಕೊಂಡು ಬಂದರೆ ಸುಮ್ಮನೆ ಬಿಟ್ಬಿಡೋಕ್ಕಾಗುತ್ತೆ ಶಕ್ತಿ ಅಂತಾರೆ ಜೆ ಪಿ. ನಿನ್ನ ಮಾತಿನ ಅರ್ಥ ಏನು ಜೆ ಪಿ ಅಂತಾರೆ ಶಕ್ತಿ. ಮಾವ, ನಾನು ಹೇಳ್ತೀನಿ, ಸಂಧ್ಯಾ ಮೇಲೆ ಅತ್ಯಾಚಾರ ಆಗಿದೆ, ಕೊಲೆ ಬೇರೆ ಆಗಿದೆ. ಭಾರ್ಗವಿ ಸುಮ್ಮನೆ ಇರ್ತಾಳ? ಇದನ್ನು ಮಾಡಿದ್ದು ಮಾಡಿಸಿದ್ದು ವಿಕ್ಕಿನೇ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾಳೆ. ಇದನ್ನು ವಿಕ್ಕಿ ತಲೆ ಕಟ್ಟಿ ಅವನ ಜೈಲಿಗೆ ಕಳಿಸೋದೇ ಅವಳ ಪ್ಲ್ಯಾನ್. ಆದರೆ ಈಗ ಭಾರ್ಗವಿ ಈ ಮನೆ ಸೊಸೆ, ಬಂದವರು ಅದು ಯಾರೇ ಆಗಿರಲಿ ಒಂದು ಸಲ ಈ ಮನೆ ಕಾಲಿಟ್ಟ ಮೇಲೆ ಮಾವನ ಮಾತನ್ನು ಮೀರೋ ಹಾಗಿಲ್ಲ, ಹಾಗೆ ಕೋರ್ಟ್ಗೂ ಹೋಗೋ ಹಾಗಿಲ್ಲ. ಇನ್ನು ಕೇಸ್ ಹೇಗೆ ನಡೆಸ್ತಾಳೆ ಅಂತಾಳೆ ಬೃಂದ. ಸರಿಯಾಗಿ ಹೇಳಿದೆ ಬೃಂದ, ನಮ್ಮ ಎದುರಾಳಿ ಎಲ್ಲೋ ಇರೋದಕ್ಕಿಂತ ನಮ್ಮ ಕಣ್ಮುಂದೆ ಇದ್ರೇ ಒಳ್ಳೇದಲ್ವಾ? ಅದಕ್ಕೆ ಈ ಮನೆ ತುಂಬಿಸ್ಕೊಳ್ಳೋ ಆಟ, ಅಲ್ಲಿಗೆ ನಮ್ಮ ವಿಕ್ಕಿ ಸೇಫ್ ಅಂತಾರೆ ಜೆ ಪಿ. ಮತ್ತು ನನ್ನ ಮಗಳು ವಂದನಾ ಅಂತಾರೆ ಶಕ್ತಿ. ನಾನು ಹೇಳಿದ್ದೆಲ್ಲ ಕೇಳಿಸ್ಕೊಂಡೆ ಅಲ್ವಾ? ಇದೆಲ್ಲ ಅರ್ಜುನ್ ನಂದೇ ಪ್ಲ್ಯಾನ್, ನಾನು ಕೇಸ್ ಗೆಲ್ಲೋಕೆ ಅರ್ಜುನ್ ಭಾರ್ಗವಿನ ಮದುವೆ ಆಗಿದ್ದಾನೆ ಅಂತ ಭಾರ್ಗವಿ ಮನಸ್ಸಲ್ಲಿ ಅನುಮಾನದ ಬೀಜನ ಬಿತ್ತಿದ್ದೀನಿ. ಇಲ್ಲಿ ನಡೀತಿರೋದಕ್ಕೆಲ್ಲ ಅವನೇ ಕಾರಣ ಅಂತ ಭಾರ್ಗವಿ ನಂಬ್ತಾಳೆ. I strongly ಅವರಿಬ್ಬರನ್ನ ಬೇರೆ ಮಾಡೋದಕ್ಕೆ ಇದೊಂದು ಕಾರಣ ಸಾಕು ಅಂತಾರೆ ಜೆ ಪಿ. ಬಿಟ್ಟು ಹೋಗ್ತಾಳೆ ಅಂತೀಯಾ ಅಂತಾರೆ ಶಕ್ತಿ. ಸಂಧ್ಯಾ ಸಾವಿಗೆ ಕಾರಣ ಆದವನ ಜೊತೆ ಭಾರ್ಗವಿ ಜೀವನ ಮಾಡ್ತಾಳೆ ಅಂತೀಯಾ? ಖಂಡಿತ ಇಲ್ಲ. ಈ ಕೇಸ್ ಮುಗಿಯೋಷ್ಟರಲ್ಲಿ ಭಾರ್ಗವಿ ಅರ್ಜುನ್ಗೆ ಡಿವೋರ್ಸ್ ಕೊಡ್ತಾಳೆ. ಆಮೇಲೆ ನಾವು ಅಂದ್ಕೊಂಡಂಗೆ ಅದ್ಧೂರಿಯಾಗಿ ಮದುವೆ ಮಾಡಿ ವಂದನನ ಕರ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ಟೈಮ್ ಕೊಡು ಅಂತಾರೆ ಜೆ ಪಿ. ನೀನು ಹೇಳ್ತಿರೋದು ಸರಿ ಅಂತನೂ ಅನ್ನಿಸ್ತಿದೆ, ತಪ್ಪು ಅಂತನೂ ಅನ್ನಿಸ್ತಿದೆ ಅಂತಾರೆ ಶಕ್ತಿ. ಅಂಕಲ್, ನೀವು ಕಣ್ಣು ಮುಚ್ಕೊಂಡು ಮಾವನ ಮಾತನ್ನು ನಂಬೋದು. ಇಷ್ಟು ವರ್ಷದಿಂದ ಮಾವನ ನೋಡ್ಕೊಂಡು ಬಂದಿರ್ತೀರಾ, ಯಾವತ್ತಾದರೂ ಕೊಟ್ಟ ಮಾತಿಗೆ ಮಾವ ತಪ್ಪಿದಾರಾ? ಕೇಸ್ಗಳನ್ನು ಸೋತಿದ್ದಾರಾ? ಈ ವಿಷಯದಲ್ಲೂ ಅಷ್ಟೇ ಅಂಕಲ್, ಮಾವನೇ ಗೆಲ್ಲೋದು, ವಂದನಾಗೆ ಈ ಮನೆಗೆ ಸೊಸೆಯಾಗಿ ಬರೋದು ಕೂಡ. ನೀವು ಧೈರ್ಯವಾಗಿರಿ ಅಂಕಲ್ ಅಂತಾಳೆ ಬೃಂದ. ಈಚೆ ನಿರ್ಮಲಾ, ಜೆ ಪಿ ಯಾಕೆ ಹಾಗಂದರು ಅಂತ ನನಗೆ ನಂಬೋದಕ್ಕೆ ಆಗ್ತಿಲ್ಲ, ದಿಢೀರಂತ ಹೀಗೆ ಮಾತಾಡಿಬಿಟ್ರಲ್ಲ ಅಂತಾರೆ. ಅಲ್ಲ ಅಕ್ಕ, ಅಲ್ಲಿ ಅವಳನ್ನು ಮನೆಗೆ ತುಂಬಿಸ್ಕೊಂಡು ಬಿಡು ಅಂತ ಹೇಳಿದ್ರಲ್ಲ ಅಕ್ಕ, ಯಾಕೆ ಹಾಗೆ ಹೇಳಿರ್ಬೋದು? ಅವರಿಗೆ ಜ್ಞಾನೋದಯ ಆಗಿರ್ಬೋದು ಅಂತಾಳೆ ಸಾಕ್ಷಿ. ಸಾಕ್ಷಿ, ಇದು ತಮಾಷೆ ಮಾಡೋ ವಿಷಯ ಅಲ್ಲ ಅಂತಾರೆ ನಿರ್ಮಲಾ. ಇದು ಕನಸೋ ನನ್ಸೋ ಒಂದೂ ಗೊತ್ತಾಗ್ತಿಲ್ಲ ಅಂತಾಳೆ ಸಾಕ್ಷಿ. ಈಚೆ ಅರ್ಜುನ್, ಮೇಡಮ್ ಇಲ್ಲೇನೋ ಮಿಸ್ಟೇಕ್ ಆಗಿದೆ, ಅಪ್ಪ ನನ್ನ ತಪ್ಪು ತಿಳ್ಕೊತಿದ್ದಾರೆ, ದಯವಿಟ್ಟು ಅವ್ರ ಮಾತನ್ನು ನಂಬೇಡಿ ಅಂತಾನೆ. ಇನ್ನು ನನ್ನಿಂದ ಏನೇನು ಮುಚ್ಚಿಟ್ಟಿದ್ದೀರಾ ಪಾರ್ಥ? ಅಲ್ಲ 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 ಅರ್ಜುನ್, ನೀವು ನಾನು ನೋಡಿರೋ ಪಾರ್ಥ ಅಲ್ಲ, ನನಗೆ ಮೋಸ ಮಾಡಿರೋ ಜೆ ಪಿ ಪಾಟೀಲ್ ಮಗ ಅರ್ಜುನ್. ಯಾಕೆ ಹೀಗೆ ಮಾಡಿದ್ರಿ? ನಾನು ನಿಮಗೆ ಅಂತ ಅನ್ಯಾಯ ಏನು ಮಾಡಿದ್ದೆ ಅಂತಾಳೆ ಭಾರ್ಗವಿ. ಮೇಡಮ್, ನನ್ನ ಮಾತು ನಂಬಿ, ನಾನು ನಿಜವಾಗ್ಲೂ ಬೇಕು ಅಂತ ಅರ್ಜುನ್ ಹೇಳುವಾಗ ಬೇಕು ಅಂತನೋ ಬೇಡ ಅಂತನೋ ಪ್ರೀತಿ ಹೆಸರಲ್ಲಿ ನನಗೆ ಮೋಸ ಮಾಡಿದ್ದು ನಿಜಾನೇ ಅಲ್ವಾ? ನೀವು ಜೆ ಪಿ ಪಾಟೀಲ್ ಮಗ ಅಂತ ನೇರವಾಗಿ ವಿಷಯ ಹೇಳ್ಬೋದಾಗಿತ್ತಲ್ವಾ? ಅದನ್ನು ಬಿಟ್ಟು ಯಾಕ್ರಿ ನನ್ನ ನಂಬಿಸಿ ಕತ್ಕೊಯ್ದ್ರಿ ಅಂತಾಳೆ ಭಾರ್ಗವಿ. ಮೇಡಮ್, ನಾನು ಅವ್ರ ಮಗ ಅನ್ನೋದು ನಿಜ, ಅವ್ರ ಮನೆ ಅನ್ನೋದು ನಿಜ, ಆದರೆ ನಿಮಗೆ ಮೋಸ ಮಾಡಿದ್ದೀನಿ ಅನ್ನೋದು ಮಾತ್ರ ಸುಳ್ಳು ಅಂತಾನೆ ಅರ್ಜುನ್. ಮತ್ತು ನಿಮ್ಮಪ್ಪ ಯಾಕೆ ಹಾಗಂದರು, ಅವರು ಆಡ್ತಿರೋ ಮಾತಿಗೆ ಅರ್ಥ ಏನು ಅಂತಾಳೆ ಭಾರ್ಗವಿ. ನಾನು ನಿಮ್ಮನ್ನು ಮದುವೆ ಆಗಿರೋದನ್ನು ಡ್ಯಾಡ್ ಬೇರೆ ಥರ ಅರ್ಥ ಮಾಡ್ಕೊಂಡಿದ್ದಾರೆ, ನಾನು ನಿಮ್ಮನ್ನು ನಿಜವಾಗಿ ಪ್ರೀತಿಸಿ ಮದುವೆ ಆಗಿದ್ದೀನಿ ಅಂತ ಡ್ಯಾಡ್ಗೆ ಅರ್ಥ ಮಾಡಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ಕನ್ಕ್ಲೂಷನ್ಗೆ ಬರಬೇಡಿ ಮೇಡಮ್. ನೋಡಿ, ನಮ್ಮ ಪ್ರೀತಿ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ನಾನು ಸುಳ್ಳು ಹೇಳ್ತಿಲ್ಲ ಅಂತಾನೆ ಅರ್ಜುನ್. ಛೀ, ನಿಮ್ಮ ಪ್ರೀತಿನೇ ಸುಳ್ಳು ಅಂದಮೇಲೆ ನೀವಿಡೋ ಆಣೆ ಪ್ರಮಾಣನ ನಂಬಬೇಕಾ? ಇಲ್ಲ ಇಲ್ಲ, ನನಗೆ ನಿಮ್ಮ ಮಾತಿನ ಮೇಲೆ ನಂಬಿಕೆ ಬರ್ತಿಲ್ಲ. ನಾನು ನಿಮ್ಮ ಹೆಂಡತಿ ಆಗಿರಲ್ಲ ಅಂತ ತಾಳಿನ ತೋರಿಸ್ತಾ ಈ ಮದುವೆನೇ ಸುಳ್ಳು ಅಂತಾಳೆ ಭಾರ್ಗವಿ. ನೋಡಿ, ನಿಮಗೆ ಬಂದಿರೋ ಅನುಮಾನ ಸರಿನೇ, ನಾನು ತಪ್ಪು ಅಂತ ಹೇಳ್ತಿಲ್ಲ. ಆದರೆ ನಾನೆಲ್ಲ ಅರ್ಥ ಮಾಡಿಸೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ ಮೇಡಮ್. ನಿಮ್ಮನ್ನು ಯಾವತ್ತೂ ಒಬ್ಬಂಟಿಯಾಗಿರೋಕೆ ಬಿಡಲ್ಲ ಮೇಡಮ್, ನಿಮ್ಮ ಜೊತೆ ನಾನಿದ್ದೀನಿ ಅಂತಾನೆ ಅರ್ಜುನ್. ಈಚೆ Brinda, thank you uncle, thank you so much ನಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ ಅಂತಾಳೆ. ಎಲ್ಲ ನಾವು ಅಂದ್ಕೊಂಡಾಗೆ ನಡೆದ್ರೆ ಸಾಕು, ಬರ್ತೀನಿ ಜೆ ಪಿ ಅಂತ ಶಕ್ತಿ ಹೋಗ್ತಾರೆ. ಆಗ ಅರ್ಜುನ್, ಮೇಡಮ್ ಒಂದು ನಿಮಿಷ ರೀ, ಒಂದೇ ಒಂದು ನಿಮಿಷ ಅಂತ ಹೋಗ್ತಾನೆ. ಅಕ್ಕ, ಗುರ್ರಂತ ಹೋದವರು ಇಷ್ಟು ಸಮಾಧಾನವಾಗಿ ಬರ್ತಿದ್ದಾರೆ ಅಂತಾಳೆ ಸಾಕ್ಷಿ. ನನಗೂ ಅದೇ ಡೌಟು, ಏನು ಮಾತಾಡಿರ್ಬೋದು ಅವರು ಅಂತಾರೆ ನಿರ್ಮಲಾ. ಶಕ್ತಿ ಭಾರ್ಗವಿ ಹತ್ರ ಬಂದು, ನನ್ನ ಮಗಳ ಜಾಗದಲ್ಲಿ ನಿಂತಿದ್ಯಾ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೋಗ್ತಾರೆ. ಅರ್ಜುನ್ ಜೆ ಪಿ ಹತ್ರ ಹೋಗುವಾಗ ಬೃಂದ, ಅರ್ಜುನ್ ಕಂಗ್ರ್ಯಾಚುಲೇಷನ್, ಕೊನೆಗೂ ಮಾವ ಒಪ್ಕೊಂಡ್ರಲ್ಲ ಅಂತಾಳೆ. ಅತ್ತಿಗೆ ಒಂದು ನಿಮಿಷ ಡ್ಯಾಡ್ ಹತ್ರ ಮಾತಾಡಿ ಬರ್ತೀನಿ ಅಂತ ಹೋಗ್ತಾನೆ ಅರ್ಜುನ್. ಆಗ ನಿರ್ಮಲಾ, ಬೃಂದ ಏನು ಮಾತಾಡಿದ್ರಿ ನೀವು ಶಕ್ತಿ ಅಣ್ಣ, ಅಷ್ಟೊಂದು ಸಿಟ್ಟು ಮಾಡ್ಕೊಂಡವರು ಏನು ಗಲಾಟೆನೇ ಮಾಡದೆ ಹಾಗೆ ವಾಪಸ್ ಹೋಗ್ತಿದ್ದಾರೆ ಅಂತಾರೆ. ನೀ ನೀವೇನಾದರೂ ಆಫೀಸ್ ಒಳಗೆ ನಮ್ಮ ಜೊತೆ ಬಂದಿದ್ರಾ ಅಂತಾಳೆ ಬೃಂದ. ಇಲ್ಲಪ್ಪ ಅಂತಾಳೆ ಸಾಕ್ಷಿ. ಅಲ್ವಾ ಮತ್ತೆ, ಅಂದಮೇಲೆ ನಾವಲ್ಲಿ ಏನು ಮಾತಾಡಿದ್ವಿ ಅನ್ನೋದು ಸೀಕ್ರೆಟ್ ಅಂತ ಬೃಂದ ಭಾರ್ಗವಿ ಹತ್ರ ಬಂದು, ಕೊನೆಗೂ ನನ್ನ ಮನೆಗೆ ಬಂದೆ ಅಲ್ವಾ, ಖುಷಿ ಆಗ್ತಿದ್ಯೇನೆ ಭಾರ್ಗವಿ? ಜಾಸ್ತಿ ಖುಷಿ ಪಡಬೇಡ, ಈ ಮನೇಲಿ ನೀನು ಹೆಚ್ಚು ದಿನ ಇರೋದಿಲ್ಲ. ಈ ಮನೇಲಿ ಎಲ್ಲರೂ ನಿನಗಿಂತ ನನ್ನನ್ನೇ ನಂಬೋದು, ನನ್ನ ಮಾತನ್ನೇ ಕೇಳೋದು. ಈ ಮನೆ ನಂದು, ಎಲ್ಲೋ ಕೊಂಪೆಯಲ್ಲಿದ್ದಾಗಲೇ ನಿನ್ನನ್ನು ನಾನು ಸುಮ್ಮನೆ ಬಿಡಲಿಲ್ಲ, ಇನ್ನು ನಮ್ಮನೇಲೇ ನನ್ನ ಎದುರಿಗೆ ಇರಬೇಕಾದ್ರೆ ನಿನ್ನ ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡ್ಯಾ? ಈ ಮನೆ ನೀನು ಒಂದೇ ಒಂದು ಕ್ಷಣವೂ ನೆಮ್ಮದಿಯಾಗಿರೋಕೆ ನಾನು ಬಿಡೋದಿಲ್ಲ. ಯಾಕಾದರೂ ಬಂದು ಅಂತ ನೀನಾಗಿ ನೀನೇ ಗಂಟು ಮೂಟೆ ಕಟ್ಕೊಂಡು ಓಡಿ ಹೋಗ್ತಿರ್ತೀಯ ಅಂತಾಳೆ. ಆಗ ಭಾರ್ಗವಿ, ನೀನು ಹೊಂಚಾಕಿ ಬಿಲ ತೋಡಿದರೆ ಅದರಲ್ಲಿ ಹೋಗಿ ಕೂತ್ಕೊಳ್ಳೋಕ್ಕೆ ನಾನು ಇಲಿ ಅಲ್ಲ, ಏನು ಮಾಡ್ತೀಯೋ ಮಾಡು, ಇಷ್ಟನ್ನೇ ನೋಡಿಬಿಟ್ಟಿದ್ದೀನಿ ಅಂತೆ, ಇನ್ನು ಅದೇನಾಗುತ್ತೋ ನೋಡೇ ಬಿಡ್ತೀನಿ ಅಂತಾಳೆ. ಇಷ್ಟಾದರೂ ನಿನ್ನ ಕೊಬ್ಬು ಇಳಿಲಿಲ್ವಾ? ಇಳಿಸ್ತೀನಿ, ಎಲ್ಲ ಇಳಿಸ್ತೀನಿ. ಯಾವ ಗಂಡ ಖುಷಿಯಿಂದ ಅವನ ಕೈಯಾರೆ ಈ ತಾಳಿನ ಕಟ್ಟಿದ್ನೋ ಅವನೇ ನಿನ್ನ ಕತ್ತು ಹಿಡಿದು ಆಚೆ ದಬ್ಬೋ ಹಾಗೆ ಮಾಡಲಿಲ್ಲ ಅಂದರೆ ನಾನು ಬೃಂದನೇ ಅಲ್ಲ ಅಂತ ಹೋಗ್ತಾಳೆ ಬೃಂದ. ಈಚೆ ವಂದನ ಸಡನ್ನಾಗಿ ಡ್ಯಾಡ್ ಅದು ಭಾರ್ಗವಿನ ಅಂದ ತಕ್ಷಣವೇ ಟೆನ್ಷನಲ್ಲಿ ಹ್ಞೂ ಅಂದ್ಬಿಟ್ಟೆ. ಈಗ ಅರ್ಜುನ್ ಮನೆಗೆ ಹೋಗಿರ್ತಾರೆ, ಏನಾಗುತ್ತೋ ಏನೋ. ಒಂದು ವೇಳೆ ಜೆ ಪಿ ಅಂಕಲ್ ನನ್ನ ಅರ್ಜುನನ ಮನೆಯಿಂದ ಹೊರಗಡೆ ಹಾಕಿದರೆ, ಬೃಂದ ಅಕ್ಕ ಹೇಳ್ದಂಗೆ ನೇರವಾಗಿ ಅವನು ಭಾರ್ಗವಿ ಹತ್ರ ಹೋದರೆ, ನೋ ನೋ, ನಾನು ಇಷ್ಟು ದಿನ ಕಾದಿದ್ದು ಅವನಿಗೋಸ್ಕರ, ಪ್ಲ್ಯಾನ್ ಮಾಡಿದ್ದು ಎಲ್ಲ ಎಲ್ಲ ಹಾಳಾಗೋಗುತ್ತೆ. ಯಾವುದೇ ಕಾರಣಕ್ಕೂ ಅರ್ಜುನ್ ಭಾರ್ಗವಿ ಒಂದಾಗಬಾರ್ದು. ನಾನು ಸೊಸೆಯಾಗಿ ಹೋಗೋ ಮನೆಗೆ ಆ ಭಾರ್ಗವಿ ಬರಬಾರ್ದು. ನನ್ನ ಜಾಗನ ಅವಳು ಯಾವತ್ತೂ ತುಂಬೋಕ್ಕಾಗಲ್ಲ. ದೇವರೇ ಪ್ಲೀಸ್, ಡ್ಯಾಡು ಹಾಗೂ ಜೆ ಜೆ ಪಿ ಅಂಕಲ್ ಕೋಪನ ಹೇಗಾದರೂ ಮಾಡಿ ಕಡಿಮೆ ಮಾಡು ಅಂತಾಳೆ. ಈಚೆ ಭಾರ್ಗವಿ ನಿಂತ್ಕೊಂಡು ಅಳ್ತಿರ್ತಾನೆ. ಆಗ ಅರ್ಜುನ್ ಬಂದು, ಮೇಡಮ್ ನನ್ನ ಕೈ ಮೀರಿ ಹೀಗೆಲ್ಲ ನಡೆದೋಯ್ತು, ಅಷ್ಟಕ್ಕೂ ಇದೆಲ್ಲ ನಿಜ ಅಲ್ಲ ಮೇಡಮ್, ಇದನ್ನು ನಂಬ್ಕೊಂಡು ನೀವು ದುಃಖ ಪಡಬೇಡಿ. ಡ್ಯಾಡ್ ನನ್ನ ಅಪಾರ್ಥ ಮಾಡ್ಕೊಂಡಿದ್ದಾರೆ, ಅವರಿಗೆ ಸತ್ಯ ಏನು ಅನ್ನೋದನ್ನು ನಾನು ಅರ್ಥ ಮಾಡಿಸ್ತೀನಿ ಅಂತಾನೆ. ಡ್ಯಾಡ್ ಜೆ ಪಿ ಪಾಟೀಲ್ ಅಪಾರ್ಥ ಮಾಡ್ಕೊಂಡಿದ್ದು ಅವರಲ್ಲ, ನಾನು. ನೀನು ನಿನ್ನ ಪ್ರೀತಿನ ನಂಬಿ ಮೋಸ ಹೋಗಿದ್ದು ನಾನು. ಇದನ್ನು ಕೈ ಮೀರಿ ನಡೆದಿದ್ದು ತಪ್ಪು ಅನ್ನಲ್ಲ, ಉಪಾಯ ಮಾಡಿ ಮಾಡಿರೋದು ಅಂತಾರೆ. ಇವಾಗ ಸಮಾಧಾನನ? ಸಂಧ್ಯಾನ ಸಾಯಿಸ್ಬಿಟ್ಟೆ, ನನ್ನನ್ನು ಈ ಸ್ಥಿತಿಗೆ ತಂದುಬಿಟ್ಟೆ, ನಿಮ್ಮ ಅಪ್ಪಂಗೆ ಸಹಾಯನೂ ಮಾಡಿದೆ, ಇವಾಗ ನಿನಗೆ ಸಮಾಧಾನ ಆಗಿರಬೇಕಲ್ಲ ಅಂತ ಅಳ್ತಾರೆ ಭಾರ್ಗವಿ. ಮೇಡಮ್ ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ, ನಿಮಗೆ ಮೋಸ ಮಾಡೋ ಉದ್ದೇಶ ಇರಲಿಲ್ಲ ಮೇಡಮ್, ನನಗೆ ಗೊತ್ತು ಸತ್ಯ ಹೇಳೋಕ್ಕಾಗಿಲ್ಲ ಆದರೆ ಅಂತಾನೆ ಅರ್ಜುನ್. ಸುಳ್ಳು, ಎಲ್ಲ ಬರೀ ಸುಳ್ಳು, ನೀವು ಹೇಳೋದು ಹೇಳ್ತಿರೋದು ಎಲ್ಲ ಸುಳ್ಳು. ಏನಂದೆ ನೀನು? ಕುಟುಂಬದವರನ್ನೆಲ್ಲ ಒಂದು ಮಾಡಿ ನಾವೆಲ್ಲ ಜೊತೆಗಿರೋ ಹಾಗೆ ಮಾಡ್ತೀನಿ ಅಂದ್ಯಲ್ಲ, ದೂರದಲ್ಲಿ ಕಂಡ್ರು ಮೈ ಉರ್ಕೊಳ್ಳೋ ಅಷ್ಟು ದ್ವೇಷಕಾರರು ಒಂದಾಗ್ತಾರ? ಗೋವು ಗೋಮುಖ ವ್ಯಾಘ್ರ ಒಂದಾಗುತ್ತಾ? ನಿಮ್ಮ ಕುಟುಂಬದಿಂದ ಆ ಶಕ್ತಿ ಪ್ರಸಾದದಿಂದ ನಮ್ಮ ಮನೆಯವರು ಎಷ್ಟು ನೊಂದಿದ್ದಾರೆ ಅಂತ ನಿನಗೆ ಗೊತ್ತು. ಆದರೆ ಈಗ ಅದೇ ಜೆ ಪಿ ಪಾಟೀಲ್ ಮಗನ ನಾನು ಮದುವೆ ಆಗಿ ಬಂದಿದ್ದೀನಿ ಅಂತ ನಾನು ಹೇಗೆ ಹೇಳಲಿ? ನಾನು ಜೀವನದಲ್ಲಿ ಚೆನ್ನಾಗಿರ್ತೀನಿ, ಮತ್ತು ಈ ಕೇಸನ್ನು ಮುಂದುವರಿಸ್ತೀನಿ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈಗ ಸಂಧ್ಯಾ ಸಾವಿಗೆ ಕಾರಣ ಆದವ್ರ ಮನೆಗೆ ನಾನು ಬಂದು ಕೂತ್ಬಿಟ್ಟಿದ್ದೀನಿ. ಒಬ್ಬ ಮಗಳಾಗಿ ನಾನು ಸೋತು ಹೋದೆ, ಇದೆಂಥ ಪರೀಕ್ಷೆ ತಂದುಬಿಟ್ಟೆ ಅಲ್ಲಯ್ಯ ಅಂತಾಳೆ ಭಾರ್ಗವಿ. ಮೇಡಮ್ ನಾನಿರೋ ತನಕ ನಿಮ್ಮನ್ನು ಸೋಲಕ್ಕೆ ಬಿಡಲ್ಲ, ನಾನು ಡ್ಯಾಡ್ ಮತ್ತು ಅಂಕಲ್ ಒಂದಾಗೋ ಹಾಗೆ ನಾನು ಮಾಡ್ತೀನಿ ಅಂತಾನೆ ಅರ್ಜುನ್. ಸ್ಟಾಪ್ it, ಈ ಜನ್ಮದಲ್ಲಿ ನಮ್ಮಿಬ್ಬರ ಮಧ್ಯೆ ಇರೋ ಅಂತರನೇ ದೂರ ಆಗಲ್ಲ, ಇನ್ನು ಅವ್ರ ಮಧ್ಯೆ ಇರೋದು ದೂರ ಆಗುತ್ತಾ ಅಂತಾಳೆ ಭಾರ್ಗವಿ. ನನ್ನ ನಂಬಿ ಮೇಡಮ್, ಆಗಿರೋ ಅನಾಹುತನ ತಡೆಯೋಕೆ ನನ್ನಿಂದ ಆಗಿರಲಿಲ್ಲ, ಆದರೆ ಮುಂದೆ ಆಗೋ ಒಳ್ಳೆ ಕೆಲಸಕ್ಕೆ ನಾಂದಿ ನಾನಾಗ್ತೀನಿ, ದಯವಿಟ್ಟು ನನ್ನ ನಂಬಿ ನನ್ನ ಜೊತೆಗಿರಿ ಮೇಡಮ್ ಅಂತಾನೆ ಅರ್ಜುನ್. ನಿನ್ನ ಬಣ್ಣದ ಮಾತನ್ನು ನಂಬೋ ಕಾಲ ಮುಗ್ದೋಯ್ತು, ದಯವಿಟ್ಟು ನನ್ನ ಕಣ್ಮುಂದೆ ನಿಂತ್ಕೋಬೇಡ, ಇಲ್ಲಿಂದ ಹೊರಟೋಗು, ಯೋಚನೆ ಮಾಡಬೇಡ, ನಾನೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ನನ್ನ ಜೀವನ ಎಲ್ಲೂ ನೆಲೆ ಇಲ್ಲದೇ ಇರೋ ಹಾಗೆ ಮಾ ಮುರ ಬಿಟ್ಟೆ ಆಗಿ ಹೋಗಿದೆ, ಎಲ್ಲ ನೀನು ಅಂದ್ಕೊಂಡಾಗೆ ಆಯ್ತಲ್ಲ, ನಾನೆಲ್ಲೂ ಹೋಗಲ್ಲ, ದಯವಿಟ್ಟು ನನ್ನ ಪಾಡಿಗೆ ನಾನು ಇರೋಕೆ ಬಿಟ್ಬಿಡು, ಅದೊಂದು ಸಹಾಯ ಮಾಡು ಅಂತ ಅಳ್ತಾಳೆ ಭಾರ್ಗವಿ. ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.